ಹಲೋ ಹಲೋ ಹಲೋ, ನಮಸ್ಕಾರ. ಎಲ್ರಿಗೂ ನಮಸ್ಕಾರ ನಮಸ್ಕಾರ. ಏನಂದ್ರೆ ತುಂಬಾ ದಿವಸ ಆದ್ಮೇಲೆ ಲೈವ್ ಬಂದಿದ್ದೀನಿ. ಸೊ ಹಂಗಾಗಿ ಸೆಟಪ್ ಎಲ್ಲ ಮಿಸ್ ಆಗ್ಬಿಟ್ಟಿತ್ತು. ಓಕೆ, ಏನಪ್ಪ ಇವ ಟಾಪಿಕ್ಕು? ಮಾಮೂಲಿ cricket cricket ಬಿಟ್ರೆ ಇನ್ನೇನ್ ಮಾತಾಡ್ತೀವಿ. ಸೊ ಏಷ್ಯಾ ಕಪ್ ನಿನ್ನೆಯಿಂದ ಶುರುವಾಗಿದೆ. ಆಕ್ಚುಲಿ ಪ್ರಿಪರೇಷನ್ ಮುಂಚೆನೆ ಮಾಡೋಣ ಅನ್ಕೊಂಡೆ, ಸ್ವಲ್ಪ ಟೀಮ್ ರಿವ್ಯೂ ಎಲ್ಲ. ಬಟ್ ನಾನು ಸ್ವಲ್ಪ ಬ್ಯುಸಿ ಆಗ್ಬಿಟ್ಟಿದ್ದೆ. ನನಗೂ ಕೂಡ ಸ್ವಲ್ಪ ಆರೋಗ್ಯ ಸರಿ ಇರಲಿಲ್ಲ, ಆ ಕಾರಣಕ್ಕೆ. ಸೊ ಇವತ್ತು ಇಂಡಿಯಾ match ಇವತ್ತಿಂದ ಶುರು ಮಾಡ್ತಿರೋದ್ರಿಂದ ಇವತ್ತು ಬಂದೀನಿ ಲೈವ್ಗೆ. Okay, Asia Cup, one second. Asia Cup ನಮ್ಮ ಮೆಮೊರಿ ಅಂತಂದ್ರೆ ಆಕ್ಚುಲಿ ಇದು 2 ಇಯರ್ಸ್ ಒಂದ್ಸರಿ ನಡೆಯೋದು. ನಮ್ಮ ಏಷ್ಯನ್ ಕಂಟ್ರೀಸ್ ಏನಿದೆ ಇದ್ರ ಟೀಮ್ ಮಧ್ಯೆ. ಸೊ ಆ ಫಾರ್ಮೆಟ್ ಚೇಂಜ್ ಆಗ್ತಿರುತ್ತೆ. ಏಕೆಂತಂದ್ರೆ ಇದನ್ನ ವರ್ಲ್ಡ್ ಕಪ್ಗೆ ಪ್ರಿಪ್ರೇಷನ್ ಅಂತ ನೋಡ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಲಾಸ್ಟ್ ಏಷ್ಯಾ ಕಪ್ ನಡೆದಿದ್ದು ಒನ್ ಡೇ ಫಾರ್ಮೆಟ್ ಅಲ್ಲಿ, ಈ ಏಷ್ಯಾ ಕಪ್ ನಡೀತಾ ಇರೋದು t20 format ಅಲ್ಲಿ. ಯಾಕೆಂತಂದ್ರೆ ನೆಕ್ಸ್ಟ್ ಇಯರ್ t20 world cup ಇದೆ. ಸೊ ಅದಕ್ಕೆ ಪ್ರಿಪ್ರೇಷನ್ ಆಗ್ಲಿ ಅನ್ನೋ ಕಾರಣಕ್ಕೆ ಸೊ ಆ ಫಾರ್ಮೆಟ್ ತಕ್ಕನಾಗೆ ಇದು ಫಾರ್ಮೆಟ್ ಚೇಂಜ್ ಮಾಡ್ಕೋತಾ ಇದ್ದಾರೆ. ಅದೊಂದು ಒಳ್ಳೆ ವಿಷಯ. ಓಕೆ, ನಮ್ಗೆ ಏಷ್ಯಾ ಕಪ್ ಅಂತಂದ್ರೆ ಲಾಸ್ಟ್ ಏಷ್ಯಾ ಕಪ್ ಜ್ಞಾಪಕ ಬರುತ್ತೆ. ಮೊಹಮ್ಮದ್ ಸಿರಾಜ್ ಫೈನಲ್ ಶ್ರೀಲಂಕಾ ಮೇಲೆ ಅದು ಒನ್ ಸೈಡೆಡ್ match ಮಾಡಕ್ ಬಿಟ್ಟ ಅಣ್ಣ. ಏನಪ್ಪಾ ಅಂತಂದ್ರೆ ಅದೇ 50 ಓವರ್ match ಆದ್ರೂನು ಕೇವಲ I think 14-15 ಓವರ್ಗೆನೆ ಅವ್ರು ಆಲ್ ಔಟ್, 50 ರನ್ಗೆ ಆಲ್ ಔಟ್ ಮಾಡಿ ಸಿರಾಜ್ I think 6 wicket, ಅವ್ರ life best, career best performance ಅದು. t20 ನಡೆಯೋಷ್ಟು ಟೈಮು ನಡೆಯಿಲ್ಲ. ಆಮೇಲೆ ಇಂಡಿಯಾ ನೋ ಲಾಸ್ ಹೊಡಿತಾರೆ. I think Shubman Gill, Ishan Kishan ಇಳಿದು ನೋ ಲಾಸ್ ಹೊಡಿತಾರೆ.
ಸೊ ಇದು I think Asia Cup best memory. ಇದ್ ಬಿಟ್ರೆ ನನ್ಗೆ ಹಳೆ ಯಾವ್ದು ಮೆಮೊರಿ ಅಷ್ಟೊಂದಿಲ್ಲ. ಯಾಕೆಂತಂದ್ರೆ ಮುಂಚೆ ಏಷ್ಯಾ ಕಪ್ ಅಷ್ಟೊಂದು ಜೋರಾಗಿ ಸ್ಟ್ರೀಮ್ ಆಗ್ತಿರ್ಲಿಲ್ಲ ವರ್ಲ್ಡ್ ಕಪ್ ತರ. ನಾನು ಅಂದ್ರೆ ಇನ್ನೊಂದು ನಮ್ಮ ಮೆಮೊರಿಲೂ ಇರ್ಬೇಕಲ್ಲ. ಸೊ ಓಕೆ, ನಿನ್ನೆ match ಶುರು ಆಯ್ತು. ಆಕ್ಚುಲಿ ಏಷ್ಯಾ ಕಪ್ ನಿನ್ನೆ ಶುರುವಾಯ್ತು. match ನಡೆದಿದ್ದು ಅಫ್ಘಾನಿಸ್ತಾನ್ ಅಂಡ್ ಚೈನಾ. ಓಕೆ, ಈ ವರ್ಷ ಏಷ್ಯಾ ಕಪ್ ಅಲ್ಲಿ ಯಾವ್ಯಾವ ಸ್ಕ್ವಾಡ್ ಇದೆ ಫಸ್ಟ್ ಹೇಳ್ಬಿಡ್ತೀನಿ. ಆಕ್ಚುಲಿ ಇದು ಎರಡು ಗ್ರೂಪ್ ಅಲ್ಲಿ ನಡೆಯುತ್ತೆ. ಟೋಟಲ್ 8 ಟೀಮ್ ಇದೆ. ಸೊ 8 ಟೀಮ್ ಅಲ್ಲಿ I think ಒಂದ್ ಕಡೆ ಪಾಕಿಸ್ತಾನ್, ಬಾಂಗ್ಲಾದೇಶ್, ಶ್ರೀಲಂಕಾ, ಸಾರಿ ಯಾಕೆ ಕನ್ಫ್ಯೂಸ್ ಆಗ್ಬಿಟ್ಟೆ. ಓಕೆ, ಒಂದ್ ಕಡೆ ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ್, ಶ್ರೀಲಂಕಾ ಅಂಡ್ ಇದು ಹಾಂಗ್ಕಾಂಗ್ ಇದೆ, ಚೈನಾ ಟೀಮು. ಇನ್ನೊಂದ್ ಕಡೆ UAE, Oman, India, Pakistan ಇದೆ. ಆಬ್ವಿಯಸ್ಲಿ ಇಂಡಿಯಾ ಪಾಕಿಸ್ತಾನ ಜೊತೆ ಎರಡು ವೀಕ್ ಟೀಮ್ ಕೊಟ್ಬಿಟ್ಟು ಇವು ಎರಡು ಕ್ವಾಲಿಫೈ ಆಗಂಗ್ ಮಾಡ್ತಾರೆ ಈ league ಸ್ಟೇಜ್ ಅಲ್ಲಿ. ಪ್ರತಿ ವರ್ಷ ನೋಡಿದೀವಿ ಅದು. ಯಾಕೆ ಅಂತಂದ್ರೆ ಇಂಡಿಯಾ ಪಾಕಿಸ್ತಾನ ಎರಡು ಸರಿ match ಆಡ್ಲಿ, ಆಮೇಲೆ ಸೂಪರ್ 4 ಅಂತ ಒಂಥರ ನೆಕ್ಸ್ಟ್ ಸ್ಟೆಪ್ ಹೋದಾಗ ಅಲ್ಲೂ ಇಂಡಿಯಾ ಪಾಕಿಸ್ತಾನ ಇನ್ನೊಂದು match ಬೀಳ್ಲಿ ಅಂತ. ಸೊ ಹಂಗಾಗಿ India Pakistan, UAE and Oman match ಇರೋದು. ನಾವು ಒಂದ್ ಗ್ರೂಪ್ ಇರೋದು, group B I think. Group B ನ group A, whatever A B ಅದೇ ದೊಡ್ಡ ವಿಷಯ ಅಲ್ಲ. ಇನ್ನೊಂದು ಗ್ರೂಪ್ ಅಲ್ಲಿ ಅಫ್ಘಾನಿಸ್ತಾನ, ಶ್ರೀಲಂಕಾ, ಬಾಂಗ್ಲಾದೇಶ್ ಜೊತೆಗೆ ಚೈನಾ ಇದೆ. ನೆನ್ನೆ ನೋಡಿದೆ ಒಂದ್ ಸ್ವಲ್ಪ match. China in the sense Hong Kong China ಅಂತಾರೆ, Hong Kong versus Afghanistan. Anyway, China Hong Kong ಹೊಸ ಟೀಮು ಈಗ ಬಿಲ್ಡ್ ಮಾಡ್ತಾ ಇದ್ದಾರೆ ಅಂತ ಇಂಪ್ರೆಸಿವ್ ಆಗಿ ಏನು ಆಡ್ಲಿಲ್ಲ ಅವರು. ಬಟ್ ಸ್ಟಿಲ್ ಕಾಂಪಿಟೇಷನ್ ಲೆವೆಲ್ ಇದೆ ಅಂತ ಹೇಳ್ಬೋದು. ಕಾಂಪಿಟೇಟಿವ್ ಲೆವೆಲ್ ಇದೆ. ತೀರಾ ಗಲ್ಲಿ cricket ಲೆವೆಲ್ಗಂತೂ ಆಡ್ಲಿಲ್ಲ, ಚೆನ್ನಾಗಿ ಆಡಿದ್ರು. ಬಟ್ ಅದೇ ಕೆಲವೊಂದು ರೂಕಿ ಮಿಸ್ಟೇಕ್ಸ್, ಫೀಲ್ಡಿಂಗ್ ಸರಿಯಾಗಿ ಮಾಡ್ಲಿಲ್ಲ. Score card I think Afghanistan first batting ಆಡಿ, ಅವ್ರ ಸ್ಟ್ರೆಂತ್ ಫಸ್ಟ್ batting ಆಡೋದು. ಯಾಕೆಂತಂದ್ರೆ ಅವ್ರ bowling ಸ್ಟ್ರಾಂಗ್ ಆಗಿದೆ. ಫಸ್ಟ್ batting ಆಡ್ಬಿಟ್ಟು ಒಳ್ಳೆ ಸ್ಕೋರ್ ಹಾಕಿದ್ರೆ ನಮ್ಮ bowling ಕಾನ್ಫಿಡೆಂಟ್ ಆಗಿ ಅದನ್ನ ಇದ್ ಮಾಡ್ತಾರೆ ಅಂತ.
ಸೊ ಹಂಗಾಗಿ ಅವ್ರು ಫಸ್ಟ್ batting ಆಡು 180+ ಹೊಡಿತಾರೆ. ಆಕ್ಚುಲಿ 180+ ಅದು ಹೆಂಗೋಯ್ತೋ ಗೊತ್ತಿಲ್ಲ, ಯಾಕೆಂತಂದ್ರೆ ಸ್ಟಾರ್ಟಿಂಗ್ 4 ಓವರಲ್ಲೇ 2 ವಿಕೆಟ್ ತೆಗೆದು ಬಿಟ್ಟಿದ್ರು. ಬಟ್ ಸ್ಟಿಲ್ ಹಾಂಗ್ಕಾಂಗ್ ಚೈನಾನು ಹೊಸ ಟೀಮು, ಈಗ ಕಲಿತಾ ಇದ್ದಾರೆ. ಸೊ ಹಂಗಾಗಿ ಕ್ಯಾಚ್ ಬಿಟ್ರು, ಫೀಲ್ಡಿಂಗ್ ಅಷ್ಟು ಸ್ಟ್ರಾಂಗ್ ಆಗಿಲ್ಲ. ಸೊ ಹೋಗ್ತಾ ಹೋಗ್ತಾ ಕಲಿತಾರೆ. ಸೊ ನೆಕ್ಸ್ಟ್ ಇವ್ರ batting ಬಂದಾಗ ಇವರು, ಬಟ್ ಅವ್ರದ್ದು ಸ್ಪಿರಿಟ್ ಇದೆ cricket ದು. ನಾನು ಮಧ್ಯ ಮಧ್ಯ ನೋಡ್ತಿದ್ದೆ, ಇನ್ನೇನು ಅವ್ರ batting ನೋಡೋದು, ಇವ್ರ ಹತ್ರ ಇಷ್ಟು ಸ್ಟ್ರಾಂಗ್ bowling ಲೈನ್ ಅಪ್ ಇದೆ. ರಶೀದ್ ಖಾನು, ನೂರು, ಏನದು ಸೊ ಇವ್ರ ಹತ್ರ ಎಲ್ಲ ಮಿಸ್ಟ್ರಿ ಸ್ಪಿನ್ನರ್ಗಳು ಇರೋದ್ರಿಂದ ನಾನು ನೋಡ್ತಾ ಇದ್ದೆ, ಇವರು ನಿಲ್ಲಲ್ಲ ಅಫ್ಘಾನಿಸ್ತಾನ ಮುಂದೆ ಹಾಂಗ್ಕಾಂಗ್ ಚೈನಾ ಅಂತ. ಬಟ್ 20 ಓವರ್ ಆಡಿದ್ದಾರೆ, match ಗೆದ್ದಿಲ್ಲ, 94 ರನ್ ಹೊಡೆದು 20 ಓವರ್ ಸಸ್ಟೈನ್ ಆಗಿದ್ದಾರೆ. ನನಗೆ ಅದೊಂಥರ ಖುಷಿ ಅಂತ ಹೇಳ್ಬೋದು. ಓಕೆ, ಅಲ್ಲಿ ನೋಡಿ, ರಶೀದ್ ಖಾನ್, ಫಜಲಕ್ ಫರೂಕಿ, ಒಮರ್ಜಾಯ್, ನೂರ್ ಅಹಮದ್ ಎಲ್ಲ ಮಿಸ್ಟ್ರಿ ಸ್ಪಿನ್ನರ್ಗಳಿರೋದು. ಡೀಸೆಂಟ್ bowling ಅಟ್ಯಾಕ್ ಅವ್ರದ್ದು. ಹಂಗಾಗಿ ಅವ್ರ ಮುಂದೆ ಇವರು ಹಾಂಗ್ಕಾಂಗ್ ನಿಲ್ಲಲ್ಲ ಅಂತ ನಾನು ಅನ್ಕೊಂಡೆ. ಬಟ್ ಸ್ಟಿಲ್ 20 ಓವರ್ ಕಂಪ್ಲೀಟ್ ಮಾಡಿದ್ರು, ಮುಂಚೆನೆ ಆಲ್ ಔಟ್ ಆಗ್ಲಿಲ್ಲ, ಅದು ಸ್ವಲ್ಪ ಹೇಳ್ಬೋದು. ಅದು ಹಾಂಗ್ಕಾಂಗ್ ಚೈನಾ ಟೀಮ್ ನೋಡಿದ್ರು ಅದೇನು ಏನಪ್ಪಾ ಇದ್ರ ಟೀಮ್ ಅನ್ಸ್ಲಿಲ್ಲ. ಏನಂತಾರೆ, ಒಂದು ಚೈನೀಸ್ ಒರಿಜಿನ್ ಪೀಪಲ್ ಆಡ್ತಿದ್ದಾರೆ ಅಂತ ಅನ್ನಿಸ್ಲಿಲ್ಲ. ಅಲ್ಲೂ ಎಲ್ಲ ಹೆಸರುಗಳು ನೋಡಿ, ನಿಜಾಕತ್ ಖಾನ್, ಕಲಾನ್ ಚಾಲು, ಯಾಸಿಮ್ ಮುರ್ತಜಾ, ಎಜಾಜ್ ಖಾನ್, ಎಹಸಾನ್ ಖಾನ್, ಆಯುಷ್ ಶುಕ್ಲಾ. ಅದೇ ಅಂದ್ರೆ Indian ಸಬ್ ಕಾಂಟಿನೆಂಟ್ ಈ ಕಡೆ ಬೇರೆ ಕಡೆಯಿಂದ ಎಲ್ಲ ಹೋಗಿ ಅಲ್ಲಿ ಹಾಂಗ್ಕಾಂಗ್ ಅಲ್ಲಿ ಸೆಟ್ಲ್ ಆಗಿರೋರೆ ಅಲ್ಲೂ ಆಡ್ತಾ ಇರೋದು. ಸೊ ಹಂಗಾಗಿ ಎನಿವೆ ಮುಂದೆ ಬೆಳಿಬೋದು ಚೈನಾನು ಕೂಡ. ಓಕೆ, ಇವತ್ತಿನ match ಬರ್ತೀನಿ. ಏನಪ್ಪಾ ಇವತ್ತಿನ match? ಇಂಡಿಯಾದು ಫಸ್ಟ್ match ಈ ಏಷ್ಯಾ ಕಪ್ ಅಲ್ಲಿ UAE ವಿರುದ್ಧ.
ಫಸ್ಟ್ match UAE ವಿರುದ್ಧ. ಸೊ UAE ಅಲ್ಲಿ ಕೂಡ ಅಲ್ಲಿ ಲೀಗ್ಗಳು ಅದು ಇದು ಆಡಿ ಒಂದ್ ಸ್ವಲ್ಪ ಬೆಳೀತಾ ಇರೋ ಇದು. ಇನ್ನೊಂದು ಅಲ್ಲೇ ನಡೀತಾ ಇರೋದು, ದುಬೈಯಲ್ಲೇ ನಡೀತಾ ಇರೋದ್ರಿಂದ ಒಂದು ಇದಿರುತ್ತೆ. ಬಟ್ ಈ ಎಂಟೈರ್ ಇದ್ರಲ್ಲಿ Indian ಟೀಮ್ ನ ಸರ್ಪಾಸ್ ಮಾಡೋ ಅಂತ ಇದು ಇಲ್ಲ. ಯಾಕೆಂತಂದ್ರೆ ಒಂದು ಹತ್ರಕ್ಕೆ ಬರ್ಬೋದು ಅಂತಂದ್ರೆ ಪಾಕಿಸ್ತಾನ್ ಟೀಮು, ಪಾಕಿಸ್ತಾನ ಒಂದು ಟೀಮ್ ಬರುತ್ತೆ. ಬಿಟ್ರೆ ಶ್ರೀಲಂಕಾ ಅಂಡ್ ಬಾಂಗ್ಲಾದೇಶ್ ಅವ್ರದ್ದು ಗ್ರಾಫ್ ಇನ್ನೂ ಡೌನ್ ಆಗ್ತಾನೆ ಇದೆ. ಅವರು ಏನಂತ ನಾನಂತೂ ಅದ್ರಲ್ಲೂ ಶ್ರೀಲಂಕಾ ಒಂದು 5 ವರ್ಷದಿಂದ ಅವ್ರು ರೀಬಿಲ್ಡಿಂಗ್ ಫೇಸ್ ನೋಡ್ತಾ ಇದ್ದೀನಿ. ಅವ್ರು ರೀಬಿಲ್ಡ್ ಮಾಡ್ತಾನೆ ಇದ್ದಾರೆ. ಸೊ ಅವ್ರಿಲ್ಲ. ಸೊ ಇಂಡಿಯಾ ಹಾರ್ಟ್ ಫೇವ್ರೇಟ್. ಏನ್ ಇರೋದ್ ಮೇನ್ ಇವಾಗ ನಮ್ಮ ಏಷ್ಯಾ ಅಂತಂದ್ರೆ ಮೇನ್ 4 ಟೀಮ್ ಬರುತ್ತೆ: ಶ್ರೀಲಂಕಾ, ಬಾಂಗ್ಲಾದೇಶ್, ಪಾಕಿಸ್ತಾನ್, ಇಂಡಿಯಾ. ಸೊ ಈಗ ರೀಸೆಂಟ್ ಆಗಿ 3-4 ವರ್ಷದಿಂದ ಅಫ್ಘಾನಿಸ್ತಾನ್ ಈ 3 ಜನನ ಮೀರಿಸಿದೆ ಅಂತ ಹೇಳ್ಬೇಕು. ಅಂದ್ರೆ ಮಲ್ಟಿನ್ಯಾಷನಲ್ ಇದ್ರಲ್ಲಿ ಅವರು ಪಾಕಿಸ್ತಾನನ್ನು ಸೋಲ್ಸಿದ್ದಾರೆ. ಶ್ರೀಲಂಕಾ ಬಾಂಗ್ಲಾದೇಶಿನ ಬೆಟರ್ cricket ಆಡ್ತಾ ಇದ್ದಾರೆ. ಯಾಕೆಂತಂದ್ರೆ ಅವು ಈಗ ನೋಡಿ, ಅಫ್ಘಾನಿಸ್ತಾನದಲ್ಲಿ cricket ಆಡಲ್ಲ, ಅವ್ರು ಹೊರಗಡೆ ಬಂದು ಆಡ್ತಾ ಇರೋದು. ಅಲ್ಲಿ ಇಲ್ಲಿ ಲೀಗ್ಗಳಲ್ಲಿ ಆಡಿ ಆಡಿ ಅವ್ರು ತುಂಬಾ ಬೆಟರ್ ಆಗ್ತಾ ಇದ್ದಾರೆ. ಬಟ್ ಸೊ ನೆನ್ನೆ ಕೂಡ ಅವ್ರು ಬೆಟರ್ cricket ತೋರ್ಸಿದ್ರು, ಬಟ್ ಅದನ್ನ ಜಡ್ಜ್ ಮಾಡಕ್ ಆಗಲ್ಲ. ಅವ್ರು ಬೇರೆ ಈಗ ಬಾಂಗ್ಲಾದೇಶ ಅಂಡ್ ಶ್ರೀಲಂಕಾ ಮೇಲೆ ಆಡಿದಾಗ ಗೊತ್ತಾಗುತ್ತೆ. ಬಟ್ ಸ್ಟಿಲ್ ಈ ಮೇನ್ ಅಂದ್ರೆ ಇದೇ 5 ಟೀಮು, ಅದರಲ್ಲಿ ಇಂಡಿಯಾ ಟಾಪ್ ಅಲ್ಲೇ ಬರುತ್ತೆ. ಸೊ ಹಂಗಾಗಿ UAE ಜೊತೆ ಆರಾಮಾಗಿ ಆಡ್ಕೊಂತಾರೆ ಅಂತ ಹೇಳ್ಬೋದು. ಏನಂತ ನಾವು ಪ್ರಿವ್ಯೂ ಮಾಡೋ ಅಗತ್ಯ ಇಲ್ಲ. Team as expected T20 format ಇರೋದ್ರಿಂದ ನಮ್ಮ ಮೇಜರ್ ಇವರೆಲ್ಲ ಇಲ್ಲ. ಆಬ್ವಿಯಸ್ಲಿ ತುಂಬಾ ನಮ್ಮ ಮೇನ್ Virat ಕೊಹ್ಲಿ, ರೋಹಿತ್ ಶರ್ಮಾ ಅವರೆಲ್ಲ ರಿಟೈರ್ಡ್ ಆದ್ಮೇಲೆ ಸೊ ಅವ್ರ ಪ್ಲೇಯರ್ಸ್ಗೆ ಹೊಸೊಬ್ರು ಆಲ್ರೆಡಿ ರೆಡಿ ಇದ್ದಾರೆ. ಯಾಕೆಂತಂದ್ರೆ ಅಭಿಷೇಕ್ ಶರ್ಮಾ ಓಪನರ್ ಬಂದ್ಮೇಲೆ ಡೀಸೆಂಟ್ ಆಗಿ ಮಾಡಿ ಅವರು ಓಪನಿಂಗ್ ಸ್ಲಾಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಅವ್ರ ಜೊತೆಗೆ ಈಗ ಪ್ರೆಸೆಂಟ್ ಸ್ಕ್ವಾಡ್ ಅಲ್ಲಿ I think Shubman Gill open ಮಾಡ್ಬೋದು. ಅಭಿಷೇಕ್ ಶರ್ಮಾ ಅಂಡ್ ಶುಭ್ಮನ್ ಗಿಲ್ ಅವರಿಬ್ರು ಪಂಜಾಬ್ ಜೊತೆ ಆಗಾಗೆ ಆಡೋದು. ಅವರಿಬ್ರು ಪರ್ಸನಲ್ ಕೋಚ್ ಆಗಿ ಯುವರಾಜ್ ಸಿಂಗ್ ಅವರ ಅಂಡರ್ ಅಲ್ಲೇ ಟ್ರೈನ್ ಆಗಿರೋದು ತರ ಚೆನ್ನಾಗಿರುತ್ತೆ. ಮೋಸ್ಟ್ಲಿ ಅವರಿಬ್ರು ಓಪನ್ ಮಾಡ್ತಾರೆ. Number 3 obviously Tilak Varma, number 4 ಅಲ್ಲಿ ಸೂರ್ಯ ಕುಮಾರ್ ಯಾದವ್.
ಆಮೇಲೆ I think 4 ಅಲ್ಲಿ ಸೂರ್ಯಕುಮಾರ್ ಯಾದವ್ ಬಂದ್ರೆ 5 ಅಲ್ಲಿ ನಾವು ಅಲ್ಲಿಂದ ಶಫಲ್ ಮಾಡ್ಕೊಂಡು ಹೋಗ್ಬೋದು. ಹಾರ್ದಿಕ್ ಪಾಂಡ್ಯ ಇದ್ದಾರೆ, ಅಕ್ಷರ್ ಪಟೇಲ್ ಇದ್ದಾರೆ, ಆಮೇಲೆ wicket keeper batsman and finisher ಆಗಿ ಜಿತೇಶ್ ಶರ್ಮಾ ಬರ್ತಾರೆ. ಸೊ ಅಲ್ಲಿ 7 ಜನ ಆಯ್ತು. ಸೊ 7 ಜನ ಬ್ಯಾಟರ್ ಆಯ್ತು. ಬಟ್ ಅದರಲ್ಲಿ Hardik Pandya and Axar Patel obviously allrounder. Hardik Pandya obviously ಆ ಥರ world number 1 fast bowling allrounder ಯಾರು ಇಲ್ಲ ಈಗ ಸದ್ಯಕ್ಕೆ ನನಗೆ ಗೊತ್ತಿರಂಗೆ. ಸೊ bowling ಅಂತ ಬಂದ್ರೆ ಆ ಎರಡಂತೂ ಆಬ್ವಿಯಸ್ ಚಾಯ್ಸ್ ಆಗುತ್ತೆ. ಒಂದು ವರುಣ್ ಚಕ್ರವರ್ತಿ, ಇನ್ನೊಂದು ಜಸ್ಪ್ರೀತ್ ಬುಮ್ರಾ. ಸೊ ಟೋಟಲ್ 9 ಜನ ಆಯ್ತು. ಇನ್ನಿಬ್ರಲ್ಲಿ ಹೆಂಗ್ ಹೋಗ್ತಾರೆ? ಸೊ ಈಗ ಪ್ರೆಸೆಂಟ್ ಆಗ ನನ್ಗೆ 4 ಜನ bowling ಅಂತೂ ಅಲ್ಲಿ ಈಗ ನಾನು ಹೇಳಿರೋ 9 ಜನದಲ್ಲಿ ಇದ್ದಾರೆ. ಹಾರ್ದಿಕ್, ಅಕ್ಷರು, ವರುಣ್ ಚಕ್ರವರ್ತಿ, ಜಸ್ಪ್ರೀತ್ ಬುಮ್ರಾ. ಇನ್ನೊಬ್ಬ ಫಾಸ್ಟ್ ಬೌಲರು ಹೋಗ್ತಾರ, ಏನ್ ಮಾಡ್ತಾರೆ ನೋಡ್ಬೇಕು. I think ಇನ್ನೊಬ್ಬ ಫಾಸ್ಟ್ ಬೌಲರ್ ಹೋದ್ರೆ ಅರ್ಷದೀಪ್ ಸಿಂಗ್ ಬರ್ತಾರೆ. ಇನ್ನೊಂದು ಸ್ಪಿನ್ bowling ಬೇಕು ಅಂತಂದ್ರೆ ಕುಲ್ದೀಪ್ ಯಾದವ್ನು ಆಡಿಸ್ಬೋದು. ಫಿನಿಶರ್ ಇನ್ನೊಬ್ಬ ಬ್ಯಾಟ್ಸ್ಮನ್ ನ ಆಡಿಸ್ಕೊಬೋದು ಮಧ್ಯದಲ್ಲಿ, ಯಾಕೆಂದ್ರೆ ನಮ್ಮ ಹತ್ರ ಇಬ್ರು ಮೂರ್ ಜನ ಇರೋದ್ರಿಂದ ಐದರ್ ರಿಂಕು ಸಿಂಗ್, ಶಿವಮ್ ದುಬೆ, ಹೌದು ಶಿವಮ್ ದುಬೆನೂ ಇದ್ದಾರೆ. Rinku Singh, Shivam Dube, Sanju Samson. Sanju Samson top order batsman ನನ್ಗೆ ಡೌಟು ಆಡ್ಸೋದು. ಸೊ ರಿಂಕು ಸಿಂಗ್ ಅಥವಾ ಶಿವಮ್ ದುಬೆಲ್ ಒಬ್ರು ಆಡಿಸ್ಕೋಬಹುದು. ಸೊ ಹಿಂಗಿದೆ ಟೀಮ್. ಟೀಮ್ ಬಗ್ಗೆ ಮಾತಾಡಂಗಿಲ್ಲ, ಇನ್ನೊಂದ್ಸರಿ ಹೇಳ್ಬಿಡ್ತೀನಿ. Opening Shubman and Abhishek, number 3 Tilak Varma, number 4 Suryakumar Yadav, number 5 ಅಲ್ಲಿ ಒಬ್ಬ ಬ್ಯಾಟರ್ ರಿಂಕು ಸಿಂಗ್ ಆರ್ ಶಿವಮ್ ದುಬೆ, ಇಬ್ರು ಲೆಫ್ಟ್ ಹ್ಯಾಂಡರು. ಸೊ ಇಬ್ರಲ್ಲಿ ಒಬ್ರು ಚಾನ್ಸ್ ಇದೆ. ಆಮೇಲೆ ಕಂಟಿನ್ಯೂಸ್ ಹಾರ್ದಿಕ್ ಪಾಂಡ್ಯ, ಅಕ್ಷರ್ ಪಟೇಲ್ ಅಂಡ್ ಜಿತೇಶ್ ಶರ್ಮಾ ಅವ್ರ 3 ಜನ ಫಿನಿಶಿಂಗ್ ಎಲ್ಲಿ ಬೇಕೋ ಅಲ್ಲಿ ಆಡಿಸ್ಕೊಂತಾರೆ. ಸೊ 5 3 8 ಆಯ್ತು. ಇನ್ 3 ಜನ ಪ್ರಾಪರ್ ಬೌಲರ್ಸ್ ನ ಆಡಿಸ್ಕೋಬಹುದು. 8 ತನಕ ಸಾಕು batting. ಯಾಕೆ ಅಂತಂದ್ರೆ ಅದ್ರಲ್ಲಿ ನಮ್ಗೆ ಇಬ್ರು ಅಥವಾ 3 ಜನ ನಮ್ಗೆ ಆಲ್ರೌಂಡರ್ ಸಿಗ್ತಾರೆ. Proper allrounder Axar Patel and ಹಾರ್ದಿಕ್ ಪಾಂಡ್ಯ ಸಿಕ್ಕಿದ್ರೆ ಪ್ಲಸ್ ಶಿವಮ್ ದುಬೆ ಆಡ್ಸಿದ್ರೆ ಅವರು ಒಂದು ಓವರ್ bowling ಹಾಕೊಡ್ತಾರೆ, ಅಭಿಷೇಕ್ ಶರ್ಮಾ bowling ಹಾಕೊಡ್ತಾರೆ. I think even Tilak Varma ಕೂಡ 1 or 2 1 over bowling ಮಾಡೋ ಅಂತ ಇರೋದು. ಸೊ ನಮ್ಮಲ್ಲಿ bowling ತೊಂದರೆ ಇಲ್ಲ. ಸೊ ಮೇನ್ ಬೌಲರ್ ಇಬ್ರು ಮೂರ್ ಜನ ವಿಕೆಟ್ ಟೇಕಿಂಗ್ ಬೌಲರ್ ಜೊತೆ ಹೋದ್ರೆ ಬೆಟರ್. ನನ್ನ ಪ್ರಕಾರ Varun Chakravarthy and Jasprit Bumrah confirm. So ಇವಾಗ 11ನೇ ಅವರು ಏನಂತ ಅಂದ್ರೆ ಪಿಚ್ ಏನೋ ಸ್ಪಿನ್ ಫ್ರೆಂಡ್ಲಿ ಆಗಿರುತ್ತೆ ಅಂದ್ರೆ ಕುಲ್ದೀಪ್ ಯಾದವ್ ಆಡಿಸ್ಕೊಂತಾರೆ. ಇಲ್ಲ ಫಾಸ್ಟ್ bowling ಬೇಕು ನಮ್ಗೆ, ಮೂರ್ ಜನ ಫಾಸ್ಟ್ ಬೌಲರ್ಸ್ ಬೇಕು ಆಪೋನೆಂಟ್ ಪಿಚ್ ನೋಡಿದ್ರೆ, ಅವಾಗ ಆಬ್ವಿಯಸ್ಲಿ ಅರ್ಷದೀಪ್ ಸಿಂಗ್ ಬರ್ತಾರೆ. ಸೊ ಇದು ಟೀಮು. ನೋಡೋಣ match ಇವತ್ತು. match ಮುಗಿದ್ಮೇಲೆ ಅಥವಾ ನಾಳೆ ಬೆಳಗ್ಗೆ ಇನ್ನೊಂದ್ಸರಿ ಲೈವ್ ಬಂದು ಏನಾಯ್ತು ಹೆಂಗಾಯ್ತು match ಅಂತ ಮಾತಾಡ್ತೀನಿ. ಸೊ ಟೈಮ್ ಆಗ್ಬಿಟ್ಟಿದೆ ನನಗೂ, 11:30 ಆಯ್ತು. ಮತ್ತೆ ಸಿಗುವ. ಓಕೆ, ಬಾಯ್ ಬಾಯ್. ಏನಾರಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಾಮೆಂಟ್ ಮಾಡಿ ತಿಳಿಸಿ, ಸಪೋರ್ಟ್ ಮಾಡಿ. Thank you, thank you so much.